ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈಗ ಇಲ್ಲಿ ಒಂದು ಡೇಟ್ ಆಫ್ ಬರ್ತನ್ನು ಬರೆದಿದ್ದೇನೆ, ಎಂಟು ಒಂದು ಸಾವಿರದ ಒಂಬೈನೂರ ಎಂಬತ್ತಾರು. ಇಲ್ಲಿ ಯಶ್ ಅಂತಕ್ಕಂಥ ಒಂದು ಹೆಸರಿದೆ. ನಿಮಗೆ ಗೊತ್ತಿರ್ತಕ್ಕಂಥದ್ದೇ, ಕನ್ನಡ ಚಲನಚಿತ್ರರಂಗದಲ್ಲಿ ಇವತ್ತು ಬಹಳ ಉನ್ನತ ಮಟ್ಟಕ್ಕೆ ತುಂಬ ಯಶಸ್ಸಿನಲ್ಲಿ ಬೆಳೀತಕ್ಕಂತಹ ಒಬ್ಬ ಕನ್ನಡ ಚಲನಚಿತ್ರದ ಪ್ರಖ್ಯಾತ ನಟರು ಅಂದರೆ ನಮ್ಮೆಲ್ಲರಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಇವತ್ತು ವಿಶ್ವವಿಖ್ಯಾತ ಅಂತಕ್ಕಂಥ ಒಂದು ಹೆಸರನ್ನು ಸಹ ಪಡ್ಕೊಳ್ತಾ ಇದ್ದಾರೆ. ಕಾರಣ ಭಾಳಷ್ಟು ಇರುತ್ತೆ ಕಾರಣಗಳು. ಯಾಕಂದರೆ ಪ್ರಪ್ರಥಮವಾಗಿ ಒಬ್ಬ ವ್ಯಕ್ತಿ ಒಂದು ರಾಜ್ಯ ಮಟ್ಟದಿಂದ, ರಾಷ್ಟ್ರ ಮಟ್ಟದಿಂದ ವಿಶ್ವವಿಖ್ಯಾತ ಆಗೋದಕ್ಕೆ ಅನೇಕ ಕಾರಣಗಳಿರುತ್ತೆ. ಇವತ್ತು ನಾನು ಒಬ್ಬರ ಬಗ್ಗೆ ನಾನು ಮಾತಾಡೋಕೆ ಬಂದಿಲ್ಲ, ಇನ್ನೊಬ್ಬರು ಉಪೇಂದ್ರ ಅಂತಕ್ಕಂತಹ ನಟರು ಮತ್ತು ಡೈರೆಕ್ಟರ್ ಬಗ್ಗೆಯೂ ಸಹ ನಾನು ಇವತ್ತು ನಾನು ವಿಡಿಯೋವನ್ನು ಮಾಡ್ತೇನೆ. ಇಲ್ಲಿ ಪ್ರಮುಖವಾಗಿ ಇವರನ್ನು ನಾನು ಏನಂತ ಕರಿತೀನಿ ಅಂದರೆ, ರಾಕಿಂಗ್ ಸ್ಟಾರ್ ಯಶ್ ಮತ್ತು ಉಪೇಂದ್ರ ಅವರನ್ನು ನಾನು ಯೂನಿವರ್ಸ್ ಮಕ್ಕಳು ಅಂತ ಕರಿತೇನೆ. ಪ್ರಪಂಚದ ಮಕ್ಕಳು, ವಿಶ್ವದ ಮಕ್ಕಳು ಅಂತ ನಾನು ಕರೆಯೋಕ್ಕೆ ತುಂಬ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಅದಕ್ಕೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಪ್ರಮುಖವಾಗಿ ಒಬ್ಬ ವ್ಯಕ್ತಿ ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತಂದರೆ ಅವರು ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸ್ಕೊಂಡು ಹೋಗಿರ್ತಾರೆ, ಭಾಳಷ್ಟು ಶ್ರಮ ಪಟ್ಟಿರ್ತಾರೆ, ತುಂಬ ಏಳು ಬೀಳುಗಳನ್ನು ಸಹ ಕಂಡಿರ್ತಾರೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಜೊತೆಗೆ ಯೂನಿವರ್ಸ್ ಮಕ್ಕಳು ಅಂತಂದರೆ ಕೆಲವು ಗುಣಗಳಿರುತ್ತೆ. ಎಲ್ಲರನ್ನೂ ಪ್ರೀತಿ ಮಾಡ್ತಕ್ಕಂಥದ್ದು, ಎಲ್ಲರಿಗೂ ಗೌರವ ಕೊಡ್ತಕ್ಕಂಥದ್ದು, ಪ್ರತಿಯೊಬ್ಬರನ್ನು ಕೂಡ ಸಮಾನವಾಗಿ ಕಾಣತಕ್ಕಂಥದ್ದು, ಯಾರನ್ನು ದ್ವೇಷ ಮಾಡದೇ ಇರತಕ್ಕಂಥದ್ದು, ಇನ್ನು ಉತ್ತಮ ಉತ್ತಮವಾದ ಈ ಗುಣಗಳು ಇವರಲ್ಲಿ ಇದ್ದಾವೆ. ಜೊತೆಗೆ ತನ್ನ ಶ್ರಮವೇ ತನ್ನ ಒಂದು ದೇವರು ಅಂತ ತಿಳ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರು. ಹೆಚ್ಚಿನದಾಗಿ ಸಮಾಜದ ಉದ್ಧಾರಕ್ಕಾಗಿ ಮಾಡುವಂಥ ಕೆಲಸಗಳು ಸಹ ಇವರಲ್ಲಿ ಇದ್ದಾವೆ. ಸಮಾಜ, ರಾಷ್ಟ್ರ, ದೇಶ, ನಾಡು ಅಂತಕ್ಕಂತಹ ಕೆಲವು ಗುಣಗಳು ಸಹ ಇವರಲ್ಲಿ ಇದ್ದಾವೆ. ಹಾಗಾಗಿ ಇವರಿಗೆ ತಮ್ಮ ಹೆಸರಿನಲ್ಲಿರ್ತಕ್ಕಂತಹ ಕೆಲವು ನಂಬರು ಅವರ ಡೇಟ್ ಆಫ್ ಬರ್ತ್ಗೆ ವಿರೋಧವಾಗಿದ್ದರೂ ಕೂಡ ಇವರು ಸಕ್ಸಸ್ ಕಾಣ್ತಾ ಇದ್ದಾರೆ ಅಂತಂದು ನಾನು ಬಯಸ್ತಾ ಇದ್ದೇನೆ. ಯಾಕೆ ಅಂತಂದರೆ ಅದಕ್ಕೋಸ್ಕರವಾಗಿ ನಾನು ಇವರನ್ನು ಯೂನಿವರ್ಸ್ ಮಕ್ಕಳು ಅಂತ ಕರೀತಕ್ಕಂಥದ್ದು. ಈ ವಿಶ್ವದ ಮಕ್ಕಳಾಗಿದ್ದಾರೆ ಇವರು. ಇವರಲ್ಲಿ ನೇಮಲ್ಲಿ ಏನೇನು ನಂಬರ್ ಇದೆ ಅಂತಕ್ಕಂಥದ್ದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೇನೆ ನೋಡಿ. ಈಗ ಸಂಖ್ಯಾಶಾಸ್ತ್ರ ಅಂದಾಕ್ಷಣ ಇಲ್ಲಿ date of birth, date month ಇಯರನ್ನು ಕುಡಿದಾಗ ನೋಡಿ ಇಲ್ಲಿ ಬರ್ತ್ ನಂಬರ್ ಏಯ್ಟ್ ಬರುತ್ತೆ, ಡೆಸ್ಟಿನಿ ನಂಬರ್ ಸಿಕ್ಸ್ ಬರುತ್ತೆ. ಏಯ್ಟ್ ಸಿಕ್ಸ್ ಕಾಂಬಿನೇಷನ್ ಇರ್ತಕ್ಕಂಥ ಇವರು ಡೇಟ್ ಆಫ್ ಬರ್ತು. ಇವರಲ್ಲಿ ನೋಡಿ ಒನ್ ಸಿಕ್ಸ್ಗೆ ಆಪೋಸಿಟ್ಟು, ಒನ್ ಏಯ್ಟ್ಗೆ ಆಪೋಸಿಟ್ಟು, ಏಯ್ಟ್ ನೈನ್ಗೆ ಆಪೋಸಿಟ್ಟು ಇಂಥ ಇರ್ತಕ್ಕಂಥ ಡೇಟ್ ಆಫ್ ಬರ್ತೇ ಇರೋದಿಲ್ಲಿ. ಫೈವ್ ಇಲ್ಲ, ತ್ರೀ ಇಲ್ಲ, ಮುಖ್ಯವಾದ ಒಂದು ಸಂಖ್ಯೆಗಳು ಇಲ್ಲ. ಆದರೆ ಈ ಡೇಟ್ ಆಫ್ ಬರ್ತಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಈ ಹೆಸರು ಮ್ಯಾಚು ಆಗ್ತಾ ಇಲ್ಲ. ನಾನು ಮ್ಯಾಚ್ ಆಗ್ತಿಲ್ಲ ಅಂತಂದು ಯಾಕೆ ಹೇಳ್ತಿದ್ದೀನಿ ಅಂದರೆ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ಭಾಳಷ್ಟು ಇವರಿಂದ ಆಗಬೇಕಾದಂತಹ ಕೆಲಸ ಕಾರ್ಯಗಳು ಆ ಒಂದು ವಿಶ್ವ ಮಾಡಿಸ್ತಾ ಇದೆ. ಅದಕ್ಕೋಸ್ಕರ ಇವರು ವಿಶ್ವದ ಮಕ್ಕಳು ಅಂತ ನಾನು ಕರಿತಾ ಇದ್ದೇನೆ. ರಾಂಗ್ ನಂಬರ್ ಇದ್ರೂ ಕೂಡ ಇವರು ಚೆನ್ನಾಗಿ ಹೋಗ್ತಾ ಇದ್ದಾರೆ ಅಂತಂದರೆ ಇವರಲ್ಲಿ ಏನೋ ಒಂದು ರೀತಿಯಾದಂತಹ ಸಮಾಜಮುಖಿ ಆಗಿರ್ತಕ್ಕಂತಹ ಗುಣಗಳು ಇದ್ದಾವೆ. ಇವರು ಅನೇಕ ರೀತಿಯ ಕಣ್ಣಿಗೆ ಕಾಣದೇ ಇರತಕ್ಕಂತಹ ಒಂದು ಒಳ್ಳೆಯ ಕೆಲಸಗಳನ್ನು ಸಹ ಮಾಡ್ತಿದ್ದಾರೆ. ಇವರು ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯದ ಕೆಲಸಗಳಿಂದಲೂ ಸಹ ಇವರು ಈ ರೀತಿ ಇದ್ದಾರೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆಂತಂದರೆ ಇಲ್ಲಿ ಸಂಖ್ಯಾಶಾಸ್ತ್ರ ಪ್ರಕಾರ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋದಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಒಂದು ಸಿಸ್ಟಮಲ್ಲಿ ಹೇಳ್ತೀನಿ. ವೈ ಅಂದರೆ ಒನ್ನು, ಎ ಅಂದರೆ ಒನ್ನು, ತ್ರೀ ಫೈವ್. ಇದು ಎಬ್ರು ಸಿಸ್ಟಮಲ್ಲಿ. ಪೈಥಾಗರ ಸಿಸ್ಟಮಲ್ಲಿ ನೋಡಿ ನೋಡಿ ಇದು ಟೋಟಲ್ ಮಾಡಿದಾಗ ಎರಡು ಮೂರು ಐದು ಐದು ಹತ್ತು, ಹತ್ತು ಅಂದರೆ ಒಂದು ಅಂತ ಇದು ಒಂದು ಒಂದೇ ನಂಬರು. ಏಳು ಒಂದು ಎಂಟು, ಎಂಟು ಒಂದು ಒಂಬತ್ತು, ಒಂಬತ್ತು ಎಂಟು ಹದಿನೇಳು, ಇದು ಎಂಟು ಅಂತಕ್ಕಂಥದ್ದು. ಇದು ಯಾವುದು ಪೈಥಾಗರ ಸಿಸ್ಟಮಲ್ಲಿ. ನೆಕ್ಸ್ಟು ಇನ್ನೊಂದು ಪ್ರಣಾಲಾಜಿ ಸಿಸ್ಟಮಲ್ಲಿ ನಾನು ಕೊಡ್ತೇನೆ ನೋಡಿ. ಇದು ಟೋಟಲ್ ಏಳು ಆರು ಹದಿಮೂರು ಐದು ಹದಿನೆಂಟು, ಹದಿನೆಂಟು ಅಂತಂದರೆ ಇದು ಒಂಬತ್ತನೇ ನಂಬರ್, ಇದು ಒಂಬತ್ತು, ಇದು ಒಂಬತ್ತು, ಇದು ಒಂದು. ಇವರು ಡೇಟ್ ಆಫ್ ಬರ್ತ್ಗೆ ಇದು ಒಂದು ಅಂತಕ್ಕಂಥದ್ದು ಬರ್ತ್ ನಂಬರ್ಗೆ ಆಪೋಸಿಟ್ಟು, ಈ ಒಂದು ಅಂತಕ್ಕಂಥದ್ದು ಡೆಸ್ಟಿನಿ ನಂಬರ್ಗೆ ಆಪೋಸಿಟ್ಟು, ಈ ಏಯ್ಟು ಅಂತಕ್ಕಂಥದ್ದು ಅವ್ರಿಗೊಂದು ಪ್ಲಸ್ ಪಾಯಿಂಟ್ ಇದೆ. ಆದರೆ ಪೈಥಾಗರ ಸಿಸ್ಟಮಲ್ಲಿ ಅಷ್ಟಾಗಿ ಒಂದು ಎನರ್ಜಿ ಇರೋದಿಲ್ಲ ಅಂತ ನಾನು ಹೇಳ್ತೇನೆ. ಯಾಕಂದರೆ ಅದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಅದೊಂದು ಸಿಸ್ಟಮ್. ಇಲ್ಲಿ ಪ್ರಣಾಲಾಜಿ ಸಿಸ್ಟಮಲ್ಲಿ ಹದಿನೆಂಟು ಇದೆ, ಒಂಬತ್ತು ಬರುತ್ತೆ. ಒಂಬತ್ತು ಅಂತಕ್ಕಂಥದ್ದು ಎಂಟಕ್ಕೂ ಆಪೋಸಿಟ್ ಆಗಿರ್ತಕ್ಕಂಥದ್ದು ನಂಬರು. ಇನ್ನು ನಾವು ಇನ್ನು ಮುಂದುವರೆದು ಗ್ರಾಫಾಲಜಿಯಲ್ಲಿ ನೋಡಿದಾಗ ನೋಡಿ ಎಂಟು ಐದು ಹದಿಮೂರು ಆಗುತ್ತೆ. ನೋಡಿ ಹದಿಮೂರು ಅಂತಕ್ಕಂಥದ್ದು ನಾಲ್ಕನೇ ನಂಬರು. ಇದು ಕೂಡ ಈ ಡೇಟ್ ಆಫ್ ಬರ್ತ್ಗೆ ಫುಲ್ ಆಪೋಸಿಟ್ ಇರ್ತಕ್ಕಂಥದ್ದು. ಹಾಗಾದರೆ ಇವರಿಷ್ಟೊಂದು ಬಹಳ ಫೇಮಸ್ ಆಗ್ತಿರೋದೇಕೆ, ಇವರ ಚಲನಚಿತ್ರಗಳು ಚೆನ್ನಾಗಿ ಓಡ್ತಾ ಇರ್ತಕ್ಕಂಥದ್ದು ಏಕೆ, ಹೆಚ್ಚು ಹೆಚ್ಚು ಹಣ ಗಳಿಸೋದೇಕೆ, ಇವರು ಸಹ ಡೆವಲಪ್ಮೆಂಟ್ ಆಗೋದು ಏಕೆ ಅಂತಂದರೆ ಇದು ಬಹಳ ಯಕ್ಷ ಪ್ರಶ್ನೆ. ಇದು ಯೂನಿವರ್ಸ್ ಮಕ್ಕಳು ಅಂತ ಕರೆಯೋದು ನನಗೆ ಇದಕ್ಕೆ. ನೋಡಿ, ಭಾಳಷ್ಟು ಸಮಾಜದಲ್ಲಿ ನಮ್ಮ ದೇಶದಲ್ಲಿ ಇಂಥವು ಯಾರಿಗೂ ಉತ್ತರನೇ ಸಿಗೋದಿಲ್ಲ.
ನಾವೇನೋ ಅಂದ್ಕೊಂಡಿರ್ತೀವಿ, ಆದರೆ ಅವ್ರೇನೋ ಆಗಿರ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ಆ ದೇವರೇ ಬಲ್ಲ. ನಾವೆಲ್ಲರಿಗೂ ನಾವೆಲ್ಲ ಶಾಸ್ತ್ರಗಳು ಗೊತ್ತಿದ್ದಾವೆ ಅಂತ ನಾವು ಹೇಳ್ತೀವಿ, ಎಲ್ಲ ಜ್ಞಾನ ಇದೆ ಅಂತ ನಾವು ಹೇಳ್ತೀವಿ. ಆದರೆ ನಮಗೇ ಗೊತ್ತಿರ್ತಕ್ಕಂಥದ್ದು ಒಂದು ದೊಡ್ಡ ಒಂದು ಜ್ಞಾನ ಆ ಮೇಲೆ ಇರ್ತಕ್ಕಂತಹ ದೇವರಿಗೆ ಗೊತ್ತು. ಅವನನ್ನು ನಾವು ವಿಶ್ವ ಅಂತ ಕರಿತೀವಿ ಮತ್ತು ಯೂನಿವರ್ಸ್ ಅಂತ ಕರಿತೀವಿ. ಹಾಗಾಗಿ ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು. ಇಷ್ಟಕ್ಕೆಲ್ಲ ಕಾರಣ ಅಂತಂದರೆ ನಾವು ಬೇರೆ ಬೇರೆ ರೀತಿ ನೋಡಬೇಕಾಗುತ್ತೆ. ಯಾಕಂದ್ರೆ ನಾನು ಆಗಲೇ ಪ್ಲಸ್ ಪಾಯಿಂಟ್ ಹೇಳಿದೆ ನಿಮಗೆ, ಯೂನಿವರ್ಸ್ ಗುಣಗಳು ಇದ್ದಾವೆ ಅಂತ ಹೇಳಿದೆ. ಆ ಗುಣಗಳು ಇರೋದ್ರಿಂದಲೇ ಇವರು ಇಷ್ಟು ಚೆನ್ನಾಗಿ ಡೆವಲಪ್ಮೆಂಟನ್ನು ಕಾಣ್ತಾ ಇರ್ತಕ್ಕಂಥದ್ದು. ಎಲ್ಲಿವರೆಗೂ ಇವರ ಒಳ್ಳೆಯ ಗುಣಗಳು ಇರುತ್ತೋ ಅಲ್ಲಿಯವರೆಗೂ ಸಹ ಇವರು ಚೆನ್ನಾಗಿರ್ತಾರೆ ಅಂತಕ್ಕಂಥದ್ದು ಶಾಸ್ತ್ರ ಹೇಳುತ್ತೆ. ಅಂದರೆ ಇದು ಯೂನಿವರ್ಸ್ನ ಗುಣ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಇದು ಯಾರು ರಾಕಿಂಗ್ ಸ್ಟಾರ್ ಯಶ್ ಅವ್ರ ಬಗ್ಗೆ ಆಯಿತು. ನೆಕ್ಸ್ಟ್ ನಾನು ಉಪೇಂದ್ರ ಅವರ ಬಗ್ಗೆ ನಾನು ಮಾಡ್ತೀನಿ. ಇವ್ರದ್ದು ನೈನ್ ಸಿಕ್ಸ್ ಕಾಂಬಿನೇಷನ್ನು ಬರುತ್ತೆ. ಹದಿನೆಂಟು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತೆಂಟು ಅಂದರೆ ನೈನ್ ಸಿಕ್ಸ್ ಕಾಂಬಿನೇಷನ್ ಬರುತ್ತೆ ಉಪೇಂದ್ರ. ಇಲ್ಲಿ ನೋಡೋಣ, ಈಗ ಒಂದು ಸಿಸ್ಟಮಲ್ಲಿ ನಾನು ಹಾಕ್ತೀನಿ. ಇದು ಯು ಅಂದರೆ ಆರು ಎಂಟು ಐದು ಐದು ನಾಲ್ಕು ಎರಡು ಒಂದು. ಇನ್ನೂ ಒಂದು ಸಿಸ್ಟಮ್, ಇದು ಎಬ್ರು ಸಿಸ್ಟಮ್ ಅಂತ. ಇನ್ನು ಪೈಥಾಗರಸ್ ಸಿಸ್ಟಮಲ್ಲಿ ನೋಡೋಣ ನೋಡೋಣ ಇದೆಷ್ಟು ಬರುತ್ತೆ ಟೋಟಲ್? ಆರು ಎಂಟು ಹದಿನಾಲ್ಕು, ಎಂಟು ಆರು ಹದಿನಾಲ್ಕು, ಹತ್ತು ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೊಂದು. ಮೂವತ್ತೊಂದು ಅಂದರೆ ನಾಲ್ಕನೇ ನಂಬರ್. ಇದು ಅವರ ಡೇಟ್ ಆಫ್ ಬರ್ತ್ಗೆ ಯಾವುದಕ್ಕೂ ಮ್ಯಾಚ್ ಇಲ್ಲ, ಬರ್ತ್ ನಂಬರ್ಗಿಲ್ಲ, ಡೆಸ್ಟಿನಿ ನಂಬರ್ಗೂ ಮ್ಯಾಚ್ ಇಲ್ಲ. ನೆಕ್ಸ್ಟು ಹತ್ತು ಇಪ್ಪತ್ತು ಇಪ್ಪತ್ತೊಂಬ ಮೂವತ್ತು ಮೂವತ್ತ್ನಾಲ್ಕು. ಮೂವತ್ತ್ನಾಲ್ಕು ಅಂತಕ್ಕಂಥದ್ದು ಕೂಡ ಈ ಸೆವೆನ್ನು ಈ ಸೆವೆನ್ನು ನೈನ್ ಸಿಕ್ಸ್ ಕಾಂಬಿನೇಷನ್ಗೆ ಆಪೋಸಿಟ್ ಆಗಿರ್ತಕ್ಕಂಥದ್ದು ಇದು ಕೂಡ. ಇನ್ನೊಂದು ನಾನು ಪ್ರಣಾಲಾಜಿಯಾಗಿ ನೋಡ್ತೀನಿ ನೋಡಿ, ಹತ್ತು ಹದಿನಾರು ಐದು ಇಪ್ಪತ್ತೊಂದು ಇಪ್ಪತ್ತೊಂದು ಐದು ಇಪ್ಪತ್ತಾರು, ಇದು ಏಯ್ಟ್ ಆಗುತ್ತೆ. ಈ ಏಯ್ಟು ಅಂತಕ್ಕಂಥದ್ದು ಫುಲ್ ಆಪೋಸಿಟ್ ಇವರಿಗೆ, ಬರ್ತ್ ನಂಬರ್ಗೂ ಆಪೋಸಿಟ್ಟು, ಡೆಸ್ಟಿನಿ ನಂಬರ್ಗೂ ಆಪೋಸಿಟ್ ಇರುತ್ತೆ ನೋಡಿ. ಇನ್ನೊಂದು ಸಿಸ್ಟಮಲ್ಲಿ ನಾವು ನೋಡಬೇಕಾದ ಸಂದರ್ಭದಲ್ಲಿ ಗ್ರಾಫಾಲಜಿ ಅಂತ ನಾವು ಹೇಳ್ತೀವಿ. ನೈನ್ ಫೋರ್ ತ್ರೀ ಒನ್ ಇದು ಪ್ರಮುಖವಾಗಿ ನೋಡೋಣ. ಇಲ್ಲಿ ನ ಒಂಬತ್ತು ನಾಲ್ಕು ಹದಿಮೂರು ಹದಿನಾರು ಆರು ಇಪ್ಪತ್ತೆರಡು ಎಂಟು ಮೂವತ್ತು ಮೂವತ್ತ್ನಾಲ್ಕು, ಇದು ಸಹ ಮೂವತ್ತ್ನಾಲ್ಕು ಬರುತ್ತೆ ಅಂದರೆ ಏಳು. ಇದು ಸಹ ಅದಕ್ಕೆ ಒಂಬತ್ತಕ್ಕೆ ಡೆಸ್ಟಿನಿ ನಂಬರ್ಗೆ ಸಿಕ್ಸ್ಗೆ ಎರಡಕ್ಕೂ ಆಪೋಸಿಟ್ ಆಗ್ತಿದೆ. ಈ ಆಪೋಸಿಟ್ ಆದಾಗ ನಾವು ನೋಡಿ ಎಲ್ಲಿ ನೋಡಿ ಯಾವುದಾದ್ರೂ ಒಂದಾದರೂ ಒಂದು ಒಳ್ಳೆ ಅವರಿಗೆ ಲಕ್ಕಿ ನಂಬರಲ್ಲಿ ನೇಮ್ ಇದೆಯಾ, ಅವ್ರ ಡೇಟ್ ಆಫ್ ಬರ್ತಿಗೆ ಮ್ಯಾಚ್ ಆಗಿದೆಯಾ ಅಂದರೆ ಇಲ್ಲ. ಅದಕ್ಕೆ ನಾನು ಹೇಳ್ತಿರೋದು ಯೂನಿವರ್ಸ್ ಮಕ್ಕಳು ಅಂತಂದು ಇವರನ್ನು. ಅದಕ್ಕಾಗಿ ನೋಡ್ಕೋಬೇಕಿಲ್ಲ. ಉಪೇಂದ್ರ ಅಂತಕ್ಕಂಥದ್ದು ನೋಡಿ, ಇ ಎನ್ ಡಿ ಅಂತಕ್ಕಂಥದ್ದು ಒಂದು ನೆಗೆಟಿವ್ ಪ್ರೊನೌನ್ಸಿಯೇಷನ್ ಇದೆ. ಸೆವೆನ್ ಪ್ಲೇಸಲ್ಲಿ ಎ ಇದೆ, ಯು ಇಂದ ಒಂದು ನೇಮು ಸ್ಟಾರ್ಟ್ ಆಗಿದೆ. ಈ ಥರ ಇದ್ದಾಗ ನಾವು ನ್ಯೂಮರಾಲಜಿಯಲ್ಲಿ ಭಾಳ ಕಾಂಬಿನೇಷನ್ ಕೆಟ್ಟದಾಗಿರ್ತಕ್ಕಂಥ ಕಾಂಬಿನೇಷನ್, ಆದರೆ ಇವರು ಚೆನ್ನಾಗಿದ್ದಾರೆ, ಪ್ರತಿಯೊಂದರಲ್ಲೂ ಕೂಡ ಮಿಂಚ್ತಾ ಇದ್ದಾರೆ. ಇದಕ್ಕೆ ಕಾರಣ ಯೂನಿವರ್ಸ್ ಮಕ್ಕಳು ಅಂತಕ್ಕಂಥದ್ದು. ಆದರೆ ಇದು ನಾನು ಆಗಲೇ ಹೇಳಿರ್ತಕ್ಕಂಥದ್ದು ಏನೋ, ಯೂನಿವರ್ಸ್ ಒಂದು ಗುಣಗಳಿದಾವೆ ಇವರಲ್ಲಿ, ಅದಕ್ಕಾಗಿ ಇವರು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಳ್ತಾರೆ. ಇವರು ಯಾರಿಗೂ ನಿಲ್ಕೋದೇ ಇಲ್ಲ. ಆದರೆ ಎಲ್ಲಿವರೆಗೂ ಅಂದರೆ ಇವರಿಗೆ ಹಂಡ್ರೆಡ್ ಪರ್ಸೆಂಟ್ ಇವರಲ್ಲಿ ಕ್ಯಾರೆಕ್ಟರ್ ಯಾವತ್ತು ಯೂನಿವರ್ಸ್ ಕ್ಯಾರೆಕ್ಟರ್ ಆಗೇ ಉಳ್ಕೊಂಡೇ ಇರುತ್ತೋ ಅಲ್ಲಿವರೆಗೂ ಇವರನ್ನು ಯಾರು ಏನೂ ಮಾಡೋಕ್ಕಾಗಲ್ಲ ಅಂತನ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you, ನಮಸ್ಕಾರ.